ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಕೆವಿ ನವೀನ್ ಕಿರಣ್ ಅವರು, ಅವರ ಜನ್ಮದಿನ ಇಂದು. ಸದಾ ಜನಸೇವೆಯಲ್ಲಿಯೇ ತೊಡಗಿರುವ ಇವರ ಜನ್ಮದಿನ ಅಂದ್ರೆ chickaballapur ಮಾತ್ರ ಅಲ್ಲ, ಇಡೀ ಜಿಲ್ಲೆಯಾದ್ಯಂತ ಸಾಮಾಜಿಕ ಸೇವಾ ಕಾರ್ಯಗಳು ನಡೀತವೆ ಅನ್ನೋದು ವಿಶೇಷ. ನವೀನ್ ಕಿರಣ್ ಅವರ ಜನ್ಮದಿನದ ಪ್ರಯುಕ್ತ ಬೃಹತ್ ಗಾತ್ರದ ಕಟೌಟ್ಗಳನ್ನು ಹಾಕಿರುವ ಅವರ ಅಭಿಮಾನಿಗಳು ಅನೇಕ ಸಾಮಾಜಿಕ ಸೇವೆಗಳ ಮೂಲಕ ತಮ್ಮ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಕೆವಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾಗಿರುವ ಕೆವಿ ನವೀನ್ ಕಿರಣ್ ಅವರು ಸದಾ ಜನಪರ ಕೆಲಸಗಳಲ್ಲಿಯೇ ಜೀವನ ನಡೆಸುತ್ತಿರುವ ನಾಯಕ. ಅವರಿಗೆ ಯಾವುದೇ ಹುದ್ದೆ ಇಲ್ಲ, ಆಸ್ತಿ ಸಂಪಾದನೆ ಮಾಡಿಲ್ಲ. ಆದರೆ ಅನೇಕ ಮಂದಿ ಅಭಿಮಾನಿ ಬಳಗವನ್ನ ಸಂಪಾದನೆ ಮಾಡುವಲ್ಲಿ ಯಶಸ್ವಿಯಾಗಿರುವುದು ವಿಶೇಷ. ಸದಾ ಸಹಾಯ ಹಸ್ತ ಚಾಚೋದ್ರಲ್ಲಿಯೇ ಧನ್ಯತೆ ಮೆರೆಯುವ ನವೀನ್ ಕಿರಣ್ ಅವರ 47ನೇ ಜನ್ಮದಿನದ ಪ್ರಯುಕ್ತ ಅವರ ಅಭಿಮಾನಿಗಳು ಸೇವಾ ಸಪ್ತಾಹದ ಮೂಲಕ ಅನೇಕ ಕಾರ್ಯಕ್ರಮಗಳನ್ನು ಕಳೆದ 7 ದಿನಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ಎಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ, ಗಿಡ ನೆಡುವ ಕಾರ್ಯಕ್ರಮ, ಅನ್ನದಾಸೋಹ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಅಲ್ಲದೆ ಬೃಹತ್ ಸೇಬಿನ ಹಣ್ಣಿನ ಹಾರವನ್ನು ಕ್ರೇನ್ ಮೂಲಕ ಹಾಕಿ ಅಭಿನಂದಿಸಿದವರು ಕೆಲವರಾದರೆ, ಇನ್ನು ಕೆಲವರು ಬೃಹತ್ ಗಾತ್ರದ ಕಟೌಟ್ಗಳನ್ನು ಹಾಕಿ ಸಂಭ್ರಮಿಸಿದ್ರು. ಇನ್ನು ಕೆಲವರು ಆಟೋ ಚಾಲಕರಿಗೆ ಸಮವಸ್ತ್ರ ಹಂಚಿದ್ರೆ ಕೇಕ್ ಕತ್ತರಿಸುವ ಮೂಲಕ ಕೆಲವರು ಹುಟ್ಟುಹಬ್ಬದ ಸಂಭ್ರಮವನ್ನು ಹಂಚಿಕೊಂಡ್ರು. ಈ ಎಲ್ಲ ಸಂಭ್ರಮದ ನಡುವೆ ಮಾತನಾಡಿದ ನವೀನ್ ಕಿರಣ್, ಜನರ ಪ್ರೀತಿಯ ಋಣ ತೀರಿಸಲು ಯೋಚಿಸಬೇಕಿದೆ. ಇಷ್ಟು ಜನರ ಪ್ರೀತಿ ಗಳಿಸೋದು ಸಾಮಾನ್ಯ ಮಾತಲ್ಲ. ಅವರ ಜನ್ಮದಿನಕ್ಕೂ ಹೆಚ್ಚು ಅದ್ಧೂರಿಯಾಗಿ ಆಚರಿಸುತ್ತಿದ್ದಾರೆ. ಮಕ್ಕಳಿಗೆ ಲೇಖನ ಸಾಮಗ್ರಿ ವಿತರಣೆ, ಗಿಡ ನೆಡುವ ಕಾರ್ಯಕ್ರಮಗಳು 7 ದಿನಗಳಿಂದ ಸಪ್ತಾಹ ಮಾಡುತ್ತಿದ್ದಾರೆ. chickaballapur ದ ಜನತೆ ನನ್ನ ಮೇಲಿಟ್ಟಿರುವ ಪ್ರೀತಿಗೆ ಅವರ ಋಣ ತೀರಿಸಬೇಕಿದೆ. ಜೀವನದಲ್ಲಿ ಹಣ ಸಂಪಾದನೆ, ಆಸ್ತಿ ಸಂಪಾದನೆ ಮಾಡಿಲ್ಲ, ಆದರೆ ಜನ ಮತ್ತು ಅವರ ಪ್ರೀತಿಯನ್ನು ಸಂಪಾದಿಸಿರೋದು ನೆಮ್ಮದಿ ತಂದಿದೆ ಅಂದರು.
ಒಂದು ಕಡೆ ಈ ಜನರ ಪ್ರೀತಿ ಮುಂದೆ ಅವರ ಋಣ ಹೇಗೆ ತೀರಿಸ್ಬೇಕು ಅನ್ನೋದು ನಮಗೆ ಜವಾಬ್ದಾರಿ ಅಂತೂ ಆಗ್ತಾ ಇದೆ. ಈಗ ಹುಟ್ಟುಹಬ್ಬನ ಇಷ್ಟೊಂದು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ, ಅದರ ಜೊತೆಗೆ ನಮ್ಮನ್ನೆಲ್ಲರನ್ನೂ ಸಹ ಮುನ್ನಡೆಸ್ಬೇಕಾದ ನೀವು ಎಂಬತಕ್ಕಂಥ ಜವಾಬ್ದಾರಿಯನ್ನು ಸಹ ನನ್ನ ಮೇಲೆ ಹಾಕಿದ್ದಾರೆ. ಈಗ ಇಷ್ಟು ಜನರ ಪ್ರೀತಿಯನ್ನು ಗಳಿಸೋದು ಇದೆಯಲ್ಲ, ಇದು ಸಾಮಾನ್ಯವಾದ ಮಾತಲ್ಲ. ಸೊ ಇಷ್ಟು ಜನರು ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬವನ್ನ ಅವರ ಹುಟ್ಟುಹಬ್ಬಕ್ಕಿಂತಲೂ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾನಾ ಕಡೆ ನಾನಾ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಮಹೇಶ್ ಅಣ್ಣವರು ಮತ್ತು ಭಾರತೀಯ ಜನತಾ ಪಕ್ಷದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಆನಂದ್ರವರು, ನಮ್ಮ ಎಲ್ಲ ಕಬಡ್ಡಿ ಮಿತ್ರರು, ಹೆಸರು ಹೇಳ್ತಾ ಇದ್ರೆ ತುಂಬಾ ಜನ ಇದ್ದಾರೆ. ವಿಶೇಷವಾಗಿ ಅರುಣ್, ನಟ, ನಮ್ಮ ಮಲ್ಲಿ, ಚಂಟಿ, ಗುರು, ಎಲ್ಲ ಯುವಕ ಮಿತ್ರರು ಇವತ್ತು ಅತ್ಯಂತ ಉತ್ಸಾಹವಾಗಿ ತುಂಬಾ ಪ್ರೀತಿಯನ್ನ ತೋರಿಸಿದ್ದಾರೆ. ಈ ಪ್ರೀತಿಯ ಋಣವನ್ನ ಯಾವ ರೀತಿ ತೀರಿಸ್ಕೋಬೇಕು ಅನ್ನೋದು ನಮ್ಗೆ ಈಗ ಇರ್ತಕ್ಕಂಥ ಜವಾಬ್ದಾರಿ ಅಂತ ನಾನಂತೂ ನಂಬಿದ್ದೇನೆ. ಅನೇಕ ಕಡೆ ಇವತ್ತು ಏನು ಅನ್ನದಾನ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಮಕ್ಕಳಿಗೆ ಪುಸ್ತಕ ಮತ್ತು ಲೇಖನಿ ಸಾಮಗ್ರಿಗಳನ್ನು ಕೊಡ್ತಕ್ಕಂಥದ್ದನ್ನು ಈಗ ತಾನೇ ಆಯಿತು. ಆಟೋ ಚಾಲಕರಿಗೆ ಇವು ಸಮವಸ್ತ್ರವನ್ನು ನೀಡ್ತಕ್ಕಂಥ ಕಾರ್ಯವನ್ನು ಇಟ್ಕೊಂಡಿದ್ದಾರೆ ನಮ್ಮ ಆನಂದ್ ಅವರು. ಮತ್ತು ಗಿಡ ನೆಡುವ ಕಾರ್ಯಕ್ರಮ ಸುಬಾನ್ ಅವರು ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಕಳೆದ 7 ದಿನಗಳಿಂದ ಸಪ್ತಾಹ ಅಂತ ಹೇಳಿ ನಮ್ಮ ಏನು ಸಮಾನ ಮನಸ್ಕರ ವೇದಿಕೆ ಅಂತ ಇದೆ, ಇವರು ಕಳೆದ 7 ದಿನಗಳಿಂದ ಸತತವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಒಂದು ಕಡೆ chickaballapur ದ ಜನ ನನ್ನ ಮೇಲೆ ಇಟ್ಟಿರ್ತಕ್ಕಂತಹ ವಿಶ್ವಾಸ, ಪ್ರೀತಿ ಅವರ.
ನವೀನ್ ಕಿರಣ್ ಅವರ ಅಭಿಮಾನಿ ಆನಂದ್ ಮಾತನಾಡಿ, ನವೀನ್ ಕಿರಣ್ ಅವರ ಜನ್ಮದಿನದ ಅಂಗವಾಗಿ ಅನ್ನದಾನ ಸೇರಿದಂತೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವರು ಅಕ್ಷರ ದಾಸೋಹಿ, ರಕ್ತದಾನಿಗಳು, ಬೇಡಿ ಬಂದವರಿಗೆ ಇಲ್ಲ ಅಂದವರಲ್ಲ. ಅಂತಹ ನಾಯಕನ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸೋದು ನಮಗೆ ಸಂತಸ ತಂದಿದೆ ಅಂದರು.
ಅವರ ಅಭಿಮಾನಿಗಳು, ಅವರ ಶಿಕ್ಷಣ ವರ್ಗದವರು chickaballapur ತಾಲೂಕೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸುಮಾರು ಕಡೆ ಗಿಡ ನೆಡುವ ಕಾರ್ಯಕ್ರಮ, ಪುಸ್ತಕ ಲೇಖಾಗ್ರಿ ಸ್ಕೂಲ್ಗಳಿಗೆ ವಿತರಣೆ ಮಾಡಿದ್ದಾರೆ ಹಾಗೂ ಅನ್ನದಾನ ಕಾರ್ಯಕ್ರಮಗಳು ಮಾಡಿದ್ದಾರೆ. ಸುಮಾರು ಈಗ ನಾವು ಬೆಳಿಗ್ಗೆ 7 ಗಂಟೆಗೆ ಮನೆ ಬಿಟ್ಟಿದ್ದು, ಸುಮಾರು ನಗರದಲ್ಲಿ ಸುಮಾರು ಒಂದು 20 ಕಡೆ ಅಭಿಮಾನಿಗಳಿಗೆ ಎಲ್ಲೋದ್ರೂ ಜನಸಾಗರ, ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಯಾಕೆ ಅಂದರೆ ನವೀನ್ ಕಿರಣ್ ಅವರು ಸಮಾಜ ಸೇವೆ ಮಾಡ್ತಾ ಬಂದಿರೋದು. ಇವಾಗ ಯಾರಿಗೇ ಆಗಲಿ ಒಂದು ಫೀಸ್ ಕಡಿಮೆ ಮಾಡಬೇಕಾ, ಹಣ ಈ ಥರ ಫೀಸ್ ಕಡಿಮೆ ಮಾಡಬೇಕು ಅಂದರೆ ಅದಕ್ಕೆ ಇದು ಮಾಡ್ತಾರೆ. ಯಾರೇ ಆಗಲಿ ಆ ದೊಡ್ಡ ಮನೆಗೆ ಹೋದರೆ, ಮದುವೆಗಾಗಲಿ, ಏನು ಕಷ್ಟ ಸುಖಕ್ಕೆ ಹೋದ್ರೆ ಯಾವತ್ತೂ ಖಾಲಿ ಕೈಯಲ್ಲಿ ವಾಪಸ್ ಕಳಿಸಿಲ್ಲ. ಅದೇ ಥರ ಅವರ ಸಾಮಾಜಿಕ ಕ್ಷೇತ್ರದಲ್ಲಿ ಮತ್ತು ರಕ್ತದಾನ ಎಷ್ಟೋ ಸಾವಿರ ಜನ ಸುಮಾರು ಇಲ್ಲಿವರೆಗೂ ನವೀನ್ ಕಿರಣ್ ಸರ್ ಅವರು 10 ವರ್ಷದಿಂದ 15,000 ಯೂನಿಟ್ ರಕ್ತ ಸಂಗ್ರಹ ಮಾಡಿದ್ದಾರೆ. ಈ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ನಾವು ವಿಶೇಷವಾಗಿ ಈ ದಿನ ಆಟೋ ಚಾಲಕರಿಗೆ.
ಒಟ್ನಲ್ಲಿ ಕೆವಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ನವೀನ್ ಕಿರಣ್ ಅವರ ಜನ್ಮದಿನವನ್ನ chickaballapur ಸೇರಿದಂತೆ ಜಿಲ್ಲೆಯಾದ್ಯಂತ ಸಂಭ್ರಮದಿಂದ ಅವರ ಅಭಿಮಾನಿಗಳು ಆಚರಿಸಿದ್ದು, ಸಾಮಾಜಿಕ ಕಾರ್ಯಗಳ ಮೂಲಕವೇ ಜನ್ಮದಿನ ಆಚರಿಸೋದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮರಸನಹಳ್ಳಿ ನಾರಾಯಣಸ್ವಾಮಿ, Royalskannada.